ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಯುಧಿಷ್ಠಿರನಿಗೆ ಪಟ್ಟಾಭಿಷೇಕ ಆಗುತ್ತೆ, ಇನ್ನು ಅಲ್ಲಿ ಧರ್ಮ ಸಂಸ್ಥಾಪನೆ ಆಗುತ್ತೆ, ಧರ್ಮರಾಜ್ಯ ನೆಲೆಗೊಳ್ಳುತ್ತೆ ಅಂತ ಎಲ್ಲರೂ ಆಶಿಸಿರ್ತಾರೆ. ಆಗ ಧೃತರಾಷ್ಟ್ರ ಎದ್ದು ನಿಂತ್ಕೊತಾನೆ. ಎದ್ದು ನಿಂತ್ಕೊಂಡು ಅವನು ಹೇಳೋದೇನು ಅಂತಂದರೆ, ನನ್ನ ಮಕ್ಕಳು ಅಂದರೆ ದುರ್ಯೋಧನ ಮತ್ತು ಇತರರು ಹಸ್ತಿನಾವತಿಯನ್ನು ಆಳ್ತಾರೆ. ಈ ಯುಧಿಷ್ಠಿರ ಮತ್ತು ಅವನ ತಮ್ಮಂದಿರು ನಮ್ಮ ಹಿಂದಿನವರು ಅಂದರೆ ಪೂರ್ವಜರು ಆಳಿದಂತಹ ಖಾಂಡವಪ್ರಸ್ಥವನ್ನು ಅವರು ತಗೊಳ್ಳಿ ಅಂತ ಹೇಳಿಬಿಟ್ಟು ತಾನು ಉದಾರವಾಗಿ ಅದನ್ನು ನೀಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಾನೆ. ಆದರೆ ಇಲ್ಲೇನಾಗಿರುತ್ತೆ ಅಂದರೆ, ಆ ಖಾಂಡವಪ್ರಸ್ಥ ಅನ್ನೋದು ಕಾಡು ಪ್ರದೇಶ, ಅದು ಹಿಂದಿನ ರಾಕ್ಷಸರು ಎಲ್ಲರೂ ಅಲ್ಲೇ ಇರ್ತಾರೆ, ರಾಕ್ಷಸರು ಇರ್ತಾರೆ. ಒಂದು ಆರ್ಯ ಸಂಸ್ಕೃತಿಯಿಂದ ಏನು ಒಂದು ಪ್ರಭಾವ ಬೀರದೇ ಇದ್ದಂತಹ ದೂರದ ಜಾಗ ಅದು. ಅವರು ಅಲ್ಲಿ ಹೋಗಲಿ ಅಂಥೇಳಿ ಹೇಳಿರ್ತಾರೆ. ಈ ಮಾತನ್ನು ಕೇಳಿ ಸಭೆಯಲ್ಲಿದ್ದವರೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಆಗ ದುರ್ಯೋಧನ, ದುಶ್ಯಾಸನ ಇವರಿಗೆಲ್ಲ ಒಂದು ರೀತಿಯ ಸಂತೋಷ ಆಗುತ್ತೆ. ಇದು ತಮ್ಮ ಗೆಲುವು ಅನ್ನೋ ಹಾಗೆ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ನಗುತ್ತಾರೆ. ಇನ್ನು ಜನಕ್ಕೆಲ್ಲ ಒಂದು ರೀತಿಯ ಕುತೂಹಲ, ಮುಂದೇನು ನಡೆಯುತ್ತೋ, ಸೋದರರ ಕಲಹಕ್ಕೆ ಈ ಪಟ್ಟಾಭಿಷೇಕದ ಉತ್ಸವ ನಾಂದಿ ಆಗುತ್ತಾ ಅಂತ ಅಂದ್ಕೊಳ್ತಾರೆ. ಗುರುಗಳಿಗೂ ಕೂಡ ಅಂದರೆ ವ್ಯಾಸರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇದೇನಿದೆ ವಿಚಿತ್ರ ತೀರ್ಪು, ಇದೇನು ಈ ಥರ ಬಂತಲ್ಲ ಅಂಥೇಳಿ ಅವರು ಕಣ್ಣರಳಿಸಿ ನೋಡ್ತಾ ಇರ್ತಾರೆ. ಇನ್ನು ಭೀಷ್ಮರಿಗೂ ಕೂಡ ಸಿಡಿಲು ಬಡಿದ ಹಾಗೆ ಆಗುತ್ತೆ. ಆತನ ಕಣ್ಣು ಕೋಪದಿಂದ ಕಿಡಿ ಹಾರುತ್ತವೆ. ಇದುವರೆಗೂ ತಾನು ಮಾಡಿದ್ದನ್ನೆಲ್ಲ ಈ ಕುರುಡು ದೊರೆ ಹಾಳು ಮಾಡಿಬಿಟ್ನಲ್ಲ ಅನ್ನೋ ಒಂದು ಸಂಕಟ ಅವ್ರ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಯುಧಿಷ್ಠಿರ ಕೂಡ ಬಣ್ಣಗೆಟ್ಟವನಾಗ ಆಗ್ತಾನೆ. ಮೂರ್ಛೆ ಬೀಳೋ ಹಾಗೆ ಅವನಿಗೆ ಅನಿಸುತ್ತೆ. ಆಸರೆಗೋಸ್ಕರ ತಾನು ಕೂತಿದ್ದ ಸಿಂಹಾಸನದ ಕೈಗಳನ್ನೇ ಅವನು ಹಿಡ್ಕೊಂಡು ಕೂತ್ಕೊತಾನೆ. ತನಗೂ ಮತ್ತು ತನ್ನ ತಮ್ಮಂದಿರಿಗೂ ಇಷ್ಟೊಂದು ಭವ್ಯ ಸ್ವಾಗತವನ್ನು ನೀಡಿದ್ರು ಇವರು ಅಂದರೆ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಚೆನ್ನಾಗಿರ್ತೀವಿ ಅಂತ ಅವನು ಅಂದ್ಕೊಂಡಿರ್ತಾನೆ. ಆಗ ಈ ಅನ್ಯಾಯದ ಆಘಾತವನ್ನು ದೊಡ್ಡಪ್ಪ ಮಾಡ್ದ, ಈ ಥರ ಅವ್ರು ಮಾಡಬಹುದು ಅಂತ ಕೂಡ ಅವನು ಕನಸು ಮನಸ್ಸಲ್ಲೂ ಕೂಡ ನೆನೆಸಿರೋದಿಲ್ಲ. ಇನ್ನು ಈ ಖಾಂಡವಪ್ರಸ್ಥದ ಕಾಡಿಗೆ ಕಳಿಸಿದ್ರು ಒಂದೇ, ದೇಶ ಬಿಟ್ಟು ಓಡಿಸಿದ್ರು ಒಂದೇ, ಎರಡೂ ಒಂದೇ. ವಾರಣಾವತಕ್ಕೆ ಮೊದಲು ಕಳಿಸಿದ್ದನ್ನು ಕೂಡ ಇದೇ ತರಹ ಅಂತ ಅವನು ಅಂದ್ಕೊಳ್ತಾನೆ. ಆದರೆ ದೊಡ್ಡಪ್ಪನ ತೀರ್ಪಿನ ಹಾಗೆ ನಡೀತೀನಿ ಅಂತ ಮೊದಲೇ ಶಪಥ ಮಾಡಿ ನನ್ನ ತಮ್ಮಂದ್ರ ಭವಿಷ್ಯಕ್ಕೆ ನಾನು ದ್ರೋಹ ಮಾಡಿದ್ನಾ ಅಂತ ಅವನಿಗೆ ಅನ್ಸಕ್ಕೆ ಶುರು ಆಗುತ್ತೆ. ನನ್ನ ತಮ್ಮಂದರು ನನ್ನನ್ನು ಇನ್ಮೇಲೆ ಎಂದೂ ಕ್ಷಮಿಸೋದಿಲ್ಲ, ಅವ್ರಿಗೆ ದ್ರೋಹ ಮಾಡಿದ್ದಕ್ಕೋಸ್ಕರ ತನ್ನನ್ನು ತಾನೇ ಕೆಡೋನು ಕ್ಷಮಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಯುಧಿಷ್ಠಿರ ಹಳಸ್ಕೋತಾನೆ. ಆಗ ಅವನ ಮನಸ್ಸಿಗೆ ಅನಿಸುತ್ತೆ, ಭೀಮ ಬಹುಶಃ ದಿಗ್ಗನೆ ಎದ್ದು ಬಿಡ್ತಾನೆ, ಎದ್ದು ಬಿಟ್ಟು ಬಹಿರಂಗವಾಗಿ ಧೃತರಾಷ್ಟ್ರನನ್ನು ಧಿಕ್ಕರಿಸ್ತಾನೆ. ಹಾಗೆ ಮಾಡಿದ್ರೆ ತಪ್ಪು ಕೂಡ ಅಲ್ಲ, ಏಕೆಂದರೆ ತನ್ನ ತಮ್ಮಂದರಿಗೆ ಮತ್ತು ತನಗೂ ಕೂಡ ಅನ್ಯಾಯ ಆಗಿದೆ ಅಂತ ಅವನಿಗನ್ಸುತ್ತೆ. ತಮ್ಮಂದ್ರ ಕಡೆ ತಿರುಗಿ ನೋಡೋಕ್ಕೂ ಕೂಡ ಅವನಿಗೆ ಧೈರ್ಯ ಇಲ್ದಂಗೆ ಆಗುತ್ತೆ. ಗಂಟಲನ್ನು ಯಾವುದೋ ಒಂದು ಅವ್ಯಕ್ತವಾದ ದುಃಖ ಒತ್ತಿ ಹಿಡ್ದಂಗೆ ಆಗಿ ಅವನ ಮನಸ್ಸಿನಲ್ಲಿ ತುಂಬ ಸಂಕಟ ಆಗುತ್ತೆ.
ಒಂದು ಗಳಿಗೆ ಕಣ್ಣು ಮುಚ್ಕೊಳ್ತಾನೆ. ಭಗವಂತನಿಗೆ ಮೌನ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾನೆ. ಅಷ್ಟು ಪೆಟ್ಟು ತಗುಲಿದ್ರೂ ಕೂಡ ಅವನ ಮನಸ್ಸಿನಲ್ಲಿದ್ದ ಧರ್ಮದ ವಾಣಿ ಜಾಗೃತವಾಗುತ್ತೆ. ದೊಡ್ಡಪ್ಪನಿಗೆ ನಾನು ಮಾತು ಕೊಟ್ಟಿದ್ದೀನಿ, ಏನಾದರೂ ಆಗಲಿ ಅದನ್ನು ತಾನು ನಡೆಸಬೇಕು. ಅಂದರೆ ನೀವು ಹೇಗೆ ಹೇಳಿದ್ರೆ ನಾವು ಹಾಗೆ ಕೇಳ್ತೀವಿ, ನೀವು ಎಲ್ಲಿ ಹೋಗಿ ಅಂದರೆ ನಾವು ಅಲ್ಲಿ ಹೋಗ್ತೀವಿ ಅಂತ ಹೇಳಿಬಿಟ್ಟಿರ್ತಾನೆ ಮೊದಲೇ. ಹಾಗಾಗಿ ಈಗ ಆ ಮಾತನ್ನು ಮೀರಿ ತಾನು ಇಲ್ಲಿರ್ತೀನಿ, ನನ್ನ ತಮ್ಮಂದರಿಗೆ ಅನ್ಯಾಯ ಆಗುತ್ತೆ ಅನ್ನೋ ಮಾತನ್ನು ಅವನು ಆಡೋಕ್ಕೆ ಸಾಧ್ಯನೇ ಇಲ್ಲ. ಹಿಂದಿನ ಹರಿಶ್ಚಂದ್ರ ರಾಜನನ್ನು ಕೂಡ ನೆನೆಸ್ಕೊಳ್ತಾನೆ. ತನ್ನ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ರಾಜ್ಯ, ಕೋಶ, ಹೆಂಡತಿ, ಮಗ ಎಲ್ಲರನ್ನೂ ಸತ್ಯ ಹರಿಶ್ಚಂದ್ರ ತೋರದ. ಹಾಗಾಗಿ ಅವನು ಸತ್ಯ ಹರಿಶ್ಚಂದ್ರ ಅಂತ ಅನ್ನಿಸ್ಕೊಂಡಿದ್ದು. ಅವನ ಹಾಗೆ ತಾನು ಆಡಿದ ಹಾಗೆ ನಡೆದರೆ ತಾನು ಕೂಡ ಸತ್ಯಸಂಧ ಆಗ್ತಾನೆ. ಪ್ರಾಣ ಹೋದರೂ ಕೂಡ ಅವನ ಹಾಗೆ ನಡೆಯೋವನೇ ಸತ್ಯವಂತ ಅಂಥೇಳೆಲ್ಲ ಅಂದ್ಕೊಳ್ತಾನೆ. ತನ್ನ ಗುರುಗಳಾದ ಸೇನಾಪತಿ ದ್ರೋಣಾಚಾರ್ಯರ ಕಡೆಗೆ ತಿರುಗಿ ನೋಡ್ತಾನೆ. ಅವರ ಒಂದು ಇದು ಅಭಿಪ್ರಾಯ ಏನಿರಬಹುದು ಅಂತ ತಿರುಗಿ ನೋಡ್ತಾನೆ. ಅವ್ರಿಗೂ ಕೂಡ ಇದರಲ್ಲಿ ಈ ವಿಷಯವನ್ನು ಕೇಳಿ ಆಶ್ಚರ್ಯ ಆಗಿರುತ್ತೆ. ಆದರೆ ಅವ್ರ ಮುಖದಲ್ಲಿ ಒಂದು ರೀತಿಯ ಸಮಾಧಾನ ಇರುತ್ತೆ. ಏಕೆಂದರೆ ಇನ್ನು ತಾವು ಹಸ್ತಿನಾಪುರದಲ್ಲೇ ಇರಬಹುದಲ್ಲ. ಏಕೆಂದರೆ ಹಸ್ತಿನಾಪುರವನ್ನು ದುರ್ಯೋಧನ ಬಿಟ್ಟು ಹೋದರೆ ತಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಮಗ ಅಶ್ವತ್ಥಾಮ ಶಪಥ ಮಾಡಿರ್ತಾನೆ. ಈಗ ಸದ್ಯ ಅದು ನಿಂತು ಹೋಯಿತು ಅನ್ನೋ ಒಂದು ಸಮಾಧಾನ ಕೂಡ ಅವರಲ್ಲಿ ಇರುತ್ತೆ. ಇನ್ನು ಆಚಾರ್ಯ ಧೌಮ್ಯರು ಕೂಡ ಈ ಒಂದು ಆಘಾತದಿಂದ ನಿಲ್ಲಲಾರದೆ ಹೋಗ್ತಾರೆ. ಮಂತ್ರಿಗಳೆಲ್ಲರಿಗೂ ಕೂಡ ಒಂದು ರೀತಿಯ ಕಳವಳ ಕೂಡ ಇರುತ್ತೆ. ಆದರೆ ಚಿಕ್ಕಪ್ಪ ವಿದುರ ಒಬ್ಬನ ಮುಖದಲ್ಲಿ ಮಾತ್ರ ಮುಗುಳ್ನಗೆ ಇರುತ್ತೆ. ಅದು ಇವನಿಗೆ ಒಂದು ಸ್ವಲ್ಪ ಸಮಾಧಾನ ಕೊಡುತ್ತೆ. ಏಕೆಂದರೆ ಧರ್ಮಕ್ಕೆ ಅನುಸಾರವಾಗಿ ತಾನು ಏನು ಮಾಡಿದ್ರೂ ಕೂಡ ಆತ ಒಪ್ತಾ ಇದ್ದ. ಈಗ ಆತನೇ ನಗ್ತಾ ಇದ್ದಾನೆ, ಸಮಾಧಾನವಾಗಿದ್ದಾನೆ ಅಂದರೆ ತಾನು ಮಾಡಿದ್ದು ಸರಿ ಅಂತ ಇವನಿಗೆ ಅನಿಸುತ್ತೆ. ಮರುಕ್ಷಣವೇ ಅವನಿಗನ್ಸುತ್ತೆ, ಇತರರ ಸಮ್ಮತಿಗೋಸ್ಕರ ತಾನು ಯಾಕೆ ಎದುರು ನೋಡಬೇಕು, ಬೇರೆಯವರು ಒಪ್ಪಲಿ ಬಿಡಲಿ, ನಾನು ನನ್ನ ಧರ್ಮದ ಹಾಗೆ ನಡಿಬೇಕು, ಹೊಗಳಿಕೆಗೆ ತೆಗಳಿಕೆಗೆ ಎಲ್ಲವನ್ನು ಮೀರಿ ತಾನು ನಿಂತ್ಕೋಬೇಕು, ಧರ್ಮಕ್ಕೆ ಪರವಾಗಿರಬೇಕು ಅಂತ ಅನಿಸುತ್ತೆ. ಇನ್ನು ದೃಢವಾದ ಸ್ನೇಹಿತರು ಅಂದರೆ ಬಲರಾಮ ಮತ್ತು ಉಳಿದ ದೊರೆಗಳು, ಅವರೆಲ್ರಿಗೂ ಸಂಕಟ ಶುರುವಾಗುತ್ತೆ. ಈ ಯುಧಿಷ್ಠಿರ ಏನೋ ಧರ್ಮರಾಯ, ಅವನು ತನ್ನ ಮಾತನ್ನು ಮುರಿತಾನೋ ಅಥವಾ ಈ ಕ್ರೂರವಾದ ದೇಶಾಂತರವನ್ನು ಒಪ್ಕೊಳ್ತಾನೋ, ಇದು ಅವ್ರಿಗೆ ಯೋಚನೆ ಆಗೋಗಿರುತ್ತೆ. ಯಾವುದೇ ಆದರೂ ಕೂಡ ಅವ್ರ ಸಂಕಟ ತಪ್ಪಿದ್ದಲ್ವಲ್ಲ ಅನ್ನೋ ಮನೋಭಾವನೆ ಅವ್ರ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಸಭೆ ಕಡೆನೂ ನೋಡ್ತಾನೆ. ದೊಡ್ಡಪ್ಪನ ಈ ಭಯಂಕರ ಪಕ್ಷಪಾತವನ್ನು ನೋಡಿ ಇಡೀ ಸಭೆ ಆಳವಾಗಿ ಅಲುಗಾಡಿ ಹೋಗಿರುತ್ತೆ. ಇನ್ನು ಪಾಂಡವರಿಗೂ ಮತ್ತು ಈ ಧೃತರಾಷ್ಟ್ರನ ಮಕ್ಕಳಿಗೂ ಕಲಹ ಆಗುತ್ತೆ, ಕದನ ಆಗುತ್ತೆ ಅನ್ನೋ ಒಂದು ಭೀಕರ ಚಿಂತೆ ಎಲ್ಲ ಸಭಿಕರನ್ನು ಅಲ್ಲಾಡಿಸ್ತಾ ಇರುತ್ತೆ.
ಸಭೆಯಲ್ಲಿ ಇದ್ದ ಕುರುಗಳ ಮುಖಭಾವ ಸ್ಪಷ್ಟವಾಗಿ ಅವನಿಗೆ ಅರ್ಥ ಆಗ್ತಿರುತ್ತೆ. ಅದೇನು ಅಂದರೆ, ಈ ದುರ್ಯೋಧನನ ಕೈಯಲ್ಲಿ ನಮ್ಮನ್ನು ಬಿಡಬೇಡ ಅಂತ ಅವರು ಆರ್ತರಾಗಿ ಕೇಳ್ಕೊಳ್ತಾ ಇದ್ದಾರೆ ಅನ್ನೋ ಹಾಗೆ ಅವರೆಲ್ಲ ದೀನರಾಗಿ ಧರ್ಮರಾಯನನ್ನು ನೋಡ್ತಾ ಇರ್ತಾರೆ. ಇನ್ನು ತನ್ನ ತಾಯಿ ಮತ್ತು ಪಾಂಚಾಲ ರಾಜಕುಮಾರಿ ದ್ರೌಪದಿ ಇವರು ಕಾಡಲ್ಲಿ ಕಾಲ ಕಳಿಬೇಕು. ತಾನು ಈ ಥರ ಶಬ್ದ ಮಾಡಿದ್ರಿಂದ ತಾನು ಮಾತನ್ನು ಮುರಿದ್ರೆ ತನಗೇನು ಹಕ್ಕು ಅವರನ್ನು ತಾನು ಪ್ರೀತಿಸಬೇಕು ಅಂತ ಬಯಸೋಕ್ಕೆ, ತಾನು ಅಧರ್ಮಿ ಆಗ್ತೀನಲ್ವಾ ಅನಿಸುತ್ತೆ. ಇನ್ನು ಭೀಮನ ಕಡೆ ತಿರುಗ್ತಾನೆ. ಭೀಮ ನಸುನಗ್ತಾ ಮೀಸೆ ತಿರುಗ್ಕೊಂತ ಕೂತಿರ್ತಾನೆ. ಇವನಿಗೆ ಅನಿಸುತ್ತೆ, ತನ್ನ ಮಹಾಸಮರ್ಥನಾದ ಈ ವೀರ ಇಂತಹ ತಮ್ಮನಿಗೆ ಅವನ ಪಿತ್ರಾರ್ಜಿತ ದೊರೀದಿರೋ ಹಾಗೆ ನಾನು ಮಾಡಿದ್ನಲ್ಲ, ಇದು ಸರಿನಾ? ಈ ಶೂರ ನನ್ನ ಮೇಲೆ ಎಷ್ಟು ಭಾರ ಹೊರಿಸಿದ್ದ ಪಾಪ, ನಾನು ಹೇಳಿದ ಹಾಗೆ ಕೇಳ್ತೀನಿ ಅಂತಲೂ ಹೇಳಿದ್ದ, ಆದರೆ ಅವನು ನನ್ನನ್ನು ಕ್ಷಮಿಸ್ತಾನ ಅನಿಸುತ್ತೆ ಅವನಿಗೆ. ಆದರೆ ಅವನು ಕಿರುನಗೆ ಬೀರ್ತಾ ಕೂತಿದ್ದು ನೋಡಿ, ಅಂದರೆ ಇವನು ಬಹುಶಃ ನನ್ನನ್ನು ಕ್ಷಮಿಸಿರಬಹುದಾ ಅಂತಲೂ ಅನಿಸುತ್ತೆ. ಆದರೂ ಏನೇ ಆಗಲಿ ತನಗಂತೂ ಈಗ ಬಿಡುಗಡೆ ಇಲ್ಲ, ಆಡಿದ ಮಾತಾಗೆ ನಡೀಲೇಬೇಕು ಅಂಥೇಳಿ ಅಂದ್ಕೊಂಡು ಗುರುಗಳ ಕಡೆ ನೋಡ್ತಾನೆ. ಅವರು ಕೂಡ ಸಹಾನುಭೂತಿಯ ತಿಳುವಳಿಕೆಯಿಂದ ಇವನ ಕಡೆನೇ ನೋಡ್ತಾ ಇರ್ತಾರೆ. ಮಗು, ನಿನಗೆ ತೋಚಿದ ಹಾಗೆ ನಿನ್ನ ಧರ್ಮದ ಹಾಗೆ ನೀನು ಮಾಡು ಅಂತ ಅವರ ಕಣ್ಣು ಹೇಳದ ಹಾಗೆ ಇವನಿಗೆ ಅನಿಸುತ್ತೆ. ಏಕೆಂದರೆ ಅವರು ಕೊಟ್ಟಿದ್ದ ಕೊನೆಯ ಉಪದೇಶ ಕೂಡ ಅವರ ಮನಸ್ಸಿನ ಅವನ ಮನದ ಅಂಗಳದಲ್ಲಿ ಪ್ರತಿಧ್ವನಿಸುತ್ತೆ. ಅವ್ರು ಹೇಳಿರ್ತಾರೆ, ದೇವಾದಿ ದೇವನನ್ನು ನೀನು ಬೇಡ್ಕೋ, ಅವನು ನಿನಗೆ ದಾರಿ ತೋರ್ತಾನೆ ಅಂತ ಹೇಳಿಬಿಟ್ಟು ಕೊನೆಗೆ ಎಲ್ಲವನ್ನು ನಿರ್ಧಾರ ಮಾಡಿಕೊಳ್ತಾನೆ ಮನಸ್ಸಿನಲ್ಲಿ. ದೊಡ್ಡಪ್ಪನ ಕಡೆ ನೋಡ್ತಾನೆ, ಕೈ ಜೋಡಿಸಿ ತಲೆ ಬಾಗಿಸ್ತಾನೆ. ಕುರುಶ್ರೇಷ್ಠ, ನಿನ್ನ ತೀರ್ಪನ್ನು ಒಪ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಅವನಿಗೆ ತುಂಬ ದುಃಖ ಆಗಿರುತ್ತೆ. ಆ ದುಃಖಪೂರ್ಣವಾದ ಧ್ವನಿ ಕೂಡ ತಡವರಿಸುತ್ತೆ. ಪಾಂಡವರ ಪರವಾಗಿ ನಿನ್ನ ತೀರ್ಪನ್ನು ನಾನು ಒಪ್ಕೊಂಡಿದ್ದೀನಿ ಅಂತ ಮತ್ತೆ ಹೇಳ್ತಾನೆ. ಒಂದು ಕ್ಷಣ ಸಭೆಗೆಲ್ಲ ಉಸಿರು ನಿಂತ ಹಾಗೆ ಅನಿಸುತ್ತೆ. ಈ ಶಪಥದ ಫಲ ಏನಾಗುತ್ತೋ ಏನೋ ಅಂತೇಳ್ಬಿಟ್ಟು. ಆಗ ಆ ಸಭೆಯ ನಿಶ್ಶಬ್ದತೆಯನ್ನು ಕೃಷ್ಣನ ಶಾಂತ ಸುಸ್ಪಷ್ಟವಾದ ಧ್ವನಿ ಭೇದಿಸುತ್ತೆ. ಪ್ರತಿಯೊಬ್ಬರಿಗೂ ಕುತೂಹಲ ಹುಟ್ಕೊಳ್ಳುತ್ತೆ. ಈ ಪವಾಡಗಾರ ಆಗಿರತಕ್ಕಂತಹ ಕೃಷ್ಣ ಪಾಂಡವರಿಗೆ ಸೆಡ್ಡು ಹೊಡೆದು ನಿಂತ್ಕೋತಾನ ಅಥವಾ ಯುಧಿಷ್ಠಿರನ ಧರ್ಮ ಮಾರ್ಗವನ್ನು ಅನುಸರಿಸ್ತಾನ ಅಂತ. ಕೃಷ್ಣ ತಾತನ ಕಡೆ ತಿರುಗ್ತಾನೆ, ಹೇಳ್ತಾನೆ, ಪವಿತ್ರ ಗಂಗಾಮತಿಯ ಪೂಜ್ಯ ಪುತ್ರ, ನನಗೆ ಮಾತಾಡೋಕ್ಕೆ ಅಪ್ಪಣೆ ಕೊಡ್ತೀರಾ ಅಂತ. ತಾತ ಸಮ್ಮತಿ ಕೊಟ್ಟು ತಲೆ ತೂಗ್ತಾರೆ, ಅಂದರೆ ಮಾತಾಡು ಅಂತ. ಕೃಷ್ಣ ಸಭೆಯಲ್ಲಿ ಕೊನೆಯಲ್ಲಿ ಕೂತವ್ರಿಗೂ ಕೇಳೋ ಹಾಗೆ ಸ್ಪಷ್ಟವಾಗಿ ನಿಧಾನವಾಗಿ ಮಾತಾಡ್ತಾನೆ. ಧೃತರಾಷ್ಟ್ರನ ಕಡೆಗೂ ಕೂಡ ತಿರುಗ್ತಾನೆ, ಹೇಳ್ತಾನೆ, ಕುರುಶ್ರೇಷ್ಠ, ತುಂಬ ಚೆನ್ನಾಗಿ ಮಾತಾಡಿದೆ ನೀನು, ತುಂಬ ವಿವೇಕಪೂರ್ಣವಾದ ಮಾತು ಇದು ಅಂತ.
ಸಭೆಗೆ ಮೇಲುಸಿರು ಬಂದಂಗಾಗತ್ತೆ. ಮೇಲ್ನೋಟಕ್ಕೇ ಇಷ್ಟೊಂದು ಪಕ್ಷಪಾತ ಮಾಡಿದ್ದಾನೆ ಈ ಧೃತರಾಷ್ಟ್ರ, ಆದರೆ ಕೃಷ್ಣ ಅವನ ಮಾತು ಸರಿ ಅಂತ ಇದ್ದಾನಲ್ಲ ಅಂತ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಎಲ್ಲರಿಗಿಂತ ಹೆಚ್ಚಿಗೆ ಯುಧಿಷ್ಠಿರನಿಗಾಗತ್ತೆ. ಅರ್ಜುನ ಮತ್ತು ನಕುಲರಿಗೆ ಭಾರಿ ಪೆಟ್ಟು ಬಿದ್ದಂಗಾಗತ್ತೆ. ಸಹದೇವ ಕಲ್ಲು ಗೊಂಬೆ ಹಾಗೆ ಕೆಳಗಡೆ ನೆಲವನ್ನು ನೋಡ್ತಾ ಕೂತ್ಕೊಂಡ್ಬಿಡ್ತಾನೆ. ಆದರೆ ಇವರು ಯಾರ ಕಡೆಗೂ ನೋಡದೆ ಕೃಷ್ಣ ತನ್ನ ಮಾತನ್ನು ಮುಂದುವರಿಸ್ತಾನೆ. ವಿಚಿತ್ರ ವೀರ್ಯಪುತ್ರ, ನಿನ್ನ ತೀರ್ಪು ನ್ಯಾಯವಾಗಿದೆ. ಕುರು ಸಾಮ್ರಾಜ್ಯವನ್ನು ಪಾಂಡವರಿಗೂ ನಿನ್ನ ಮಕ್ಕಳಿಗೂ ಸಮವಾಗಿ ಹಂಚಿದೀಯಾ. ನಿನ್ನ ಈ ವಿವೇಕಪೂರ್ಣವಾದ ಹೆಜ್ಜೆಯಿಂದ ಕುರುಕುಲಕ್ಕೆ ಶಾಂತಿ ಬರುತ್ತೆ ಅಂತ ಹೇಳ್ತಾನೆ. ಹೀಗೆ ಹೇಳಿಬಿಟ್ಟು ಸುತ್ತ ನೋಡ್ತಾನೆ. ಕೃಷ್ಣನ ಬಾಯಿಯಿಂದ ಈ ಥರ ಮಾತು ಬರಬಹುದು ಅಂತ ಸಭೆ ನಿರೀಕ್ಷಣೆ ಮಾಡೇ ಇರೋದಿಲ್ಲ. ಏಕೆಂದರೆ ಇವನು ಪಾಂಡವರಿಗೆ ಬಹಳ ಪ್ರಿಯವಾದವನು, ಅಂಥವನು ಅವರ ದೇಶಾಂತರವನ್ನು ಒಪ್ಕೋತಾ ಇದ್ದಾನಲ್ಲ ಅಂತ ಎಲ್ರಿಗೂ ಅನಿಸುತ್ತೆ. ಆದರೆ ಯುಧಿಷ್ಠಿರನಿಗೆ ತನ್ನ ಭಾರ ತಗ್ಗಿದ ಹಾಗೆ ಅನಿಸುತ್ತೆ. ಏಕೆಂದರೆ ಧರ್ಮದ ಸ್ವರೂಪನೇ ಕೃಷ್ಣ, ಅವನೇ ತನ್ನ ಕೆಲಸಕ್ಕೆ ಸಮ್ಮತಿ ಮಾಡಿದಾನೆ ಅಂದರೆ ಬಹುಶಃ ತಾನು ತಪ್ಪು ಮಾಡಿಲ್ಲ ಅಂತ ಅನಿಸುತ್ತೆ. ಕೃಷ್ಣ ಮುಂದುವರಿಸ್ತಿರ್ತಾನೆ, ಕುರುಶ್ರೇಷ್ಠ, ನಿನ್ನ ತೀರ್ಪು ನ್ಯಾಯ, ಜೊತೆಗೆ ಉದಾರವಾದದ್ದು ಕೂಡ. ಇನ್ನು ಈ ಯುಧಿಷ್ಠಿರ ಮತ್ತು ಅವನ ತಮ್ಮಂದರು ಮತ್ತು ನಿನ್ನ ಮಕ್ಕಳು ದುರ್ಯೋಧನ ಎಲ್ಲರೂ ಎಲ್ಲವನ್ನು ಹಂಚ್ಕೋಬೇಕವರು. ಅಂದರೆ ಧನ, ಧಾನ್ಯ, ದನಗಳು, ಕುದುರೆಗಳು, ರಥ, ಆನೆ, ಆಯುಧ ಎಲ್ಲವನ್ನು ಅಲ್ವಾ ಅಂತ ಹೇಳ್ಬಿಟ್ಟು ಮನವೊಲಿಸೋನು ಹಾಗೆ ಮಾತಾಡ್ತಾನೆ. ಅಂದರೆ ಈ ಧೃತರಾಷ್ಟ್ರ ಏನು ಅಂದ್ಕೊಂಡಿರ್ತಾನೆ, ಬರೀ ರಾಜ್ಯವನ್ನು ಭಾಗ ಮಾಡಿಬಿಟ್ಟು ಕೆಲಸಕ್ಕೆ ಬರದೇ ಇರೋ ಪ್ರದೇಶವನ್ನು ಅವ್ರಿಗೆ ಕೊಟ್ಟು ಕಳಿಸ್ಬಿಡೋದು, ಅವ್ರು ಆಮೇಲೆ ಏನಾದರೂ ಕಷ್ಟಪಡಲಿ ಅನ್ನೋ ಒಂದು ಮನೋಭಾವನೆ ಅವನಲ್ಲಿ ಇರುತ್ತೆ. ಆದರೆ ಕೃಷ್ಣ ಏನು ಮಾಡ್ತಾನೆ, ಸಮಯೋಚಿತವಾಗಿ ಮಾತಾಡಿ ಈ ದೇಶದ ಸಮಸ್ತನೂ ಭಾಗ ಆಗಬೇಕು, ಅದರಲ್ಲಿ ಧನಧಾನ್ಯಗಳು, ಕುದುರೆ, ರಥಗಳು ಎಲ್ಲವೂ ಕೂಡ ಭಾಗ ಅಲ್ವಾ ಅಂತ ಹೇಳಿಬಿಟ್ಟು, ಬಹುಶಃ ತಾತನ ಮನಸ್ಸಲ್ಲೂ ಇದೇ ಇರಬೇಕಲ್ವಾ ತಾತ ಅಂತ ಕೃಷ್ಣ ಭೀಷ್ಮರ ಕಡೆ ತಿರುಗಿ ಹೇಳ್ತಾನೆ. ಆಗ ಭೀಷ್ಮ ಬಿರುಸಾಗಿ ತಲೆ ಅಲ್ಲಾಡಿಸ್ತಾನೆ, ಹೌದು ಹೌದು ಅಂತ ಹೇಳ್ತಾನೆ. ಅಂದರೆ ಅವನಿಗೆ ಕೃಷ್ಣನ ವಿವೇಕಪೂರ್ಣವಾದ ಮಾತು ಅರ್ಥ ಆಗೋಗುತ್ತೆ. ಆದರೆ ಧೃತರಾಷ್ಟ್ರನಿಗೆ ಒಂದು ರೀತಿಯ ಆಘಾತ ಆಗತ್ತೆ. ಅಂದರೆ ತನ್ನ ತೀರ್ಪಿನ ಅರ್ಥ ಹೀಗಾಗತ್ತಾ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಆದರೆ ಬದಲಿಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೌದು ಹೌದು ಹಾಗೆ ವಾಸುದೇವ, ಎಲ್ಲನೂ ಭಾಗ ಆಗುತ್ತೆ ಅಂತ ಹೇಳ್ತಾನೆ. ಗುರುಗಳಿಗೆ ಅಂದರೆ ವ್ಯಾಸರಿಗೂ ಕೂಡ ಈಗ ನಗು ಬರುತ್ತೆ. ಅವ್ರಿಗೆ ಕೃಷ್ಣನ ಮಾತಿನ ಅರ್ಥ ಚೆನ್ನಾಗಿ ಗೊತ್ತಾಗುತ್ತೆ. ಕಂದ, ನೀನು ಸರಿಯಾಗಿ ಹೇಳಿದ್ಯಪ್ಪ ಅಂತ ಧೃತರಾಷ್ಟ್ರನನ್ನು ಅವರು ಹೊಗಳ್ತಾರೆ. ಆಗ ಕೃಷ್ಣ ಮಾತನ್ನು ಮುಂದುವರಿಸ್ತಾನೆ. ಧೃತರಾಷ್ಟ್ರ, ನೀನು ಮಾಡಿದ ತೀರ್ಪು ಭರತವಂಶದ ಉತ್ತಮೋತ್ತಮವಾದ ಸಂಪ್ರದಾಯಕ್ಕೆ ಅನುಗುಣವಾಗಿದೆ.
ಅಂತ ಹೇಳಿಬಿಟ್ಟು ತಾತನ ಕಡೆ ತಿರುಗ್ತಾನೆ. ತಾತ, ಈಗ ನಾವೆಲ್ಲ ಇಲ್ಲೇ ಇದ್ದೀವಿ, ಯಾದವ ಅತಿರಥಿಗಳೆಲ್ರಿಗೂ ಕೂಡ ಪಾಂಡವ್ರ ಜೊತೆ ಹೋಗೋಕ್ಕೆ, ಅಂದರೆ ಖಾಂಡವ ಪ್ರಸ್ಥಕ್ಕೆ ಹೋಗೋಕ್ಕೆ ಆಸೆ ಇದೆ, ನೀವು ಒಪ್ತೀರಾ, ಅಪ್ಪಣೆ ಕೊಡ್ತೀರಾ ಅಂತ ಕೇಳ್ತಾನೆ. ಅಂದರೆ ಅವನ ಧ್ವನಿಯಲ್ಲಿ ಮನವೊಲಿಸುವ ಧ್ವನಿ ಇರುತ್ತೆ, ಇದು ಅವನ ರೀತಿ. ಖಂಡಿತವಾಗಿ ನೀವು ಅವ್ರ ಜೊತೆ ಹೋಗ್ಬೋದು ವಾಸುದೇವ, ಇದಕ್ಕೆ ನನ್ನ ಅಪ್ಪಣೆ ಏನೂ ಬೇಕಿಲ್ಲ ಅಂತ ತಾತ ನಗುತ್ತಾರೆ. ಅಂದರೆ ಸಾಧಾರಣವಾಗಿ ಯಾವಾಗಲೂ ಬಿಕ್ಕೊಂಡೇ ಇರೋವ್ರ ಮುಖದಲ್ಲೂ ಕೂಡ ಒಂದು ಮುಗುಳ್ನಗೆ ಮೂಡುತ್ತೆ. ಅಂದರೆ ಕೃಷ್ಣನ ಈ ಅಸಾಧಾರಣವಾದ ಬುದ್ಧಿ ಕುಶಲತೆ ಅವ್ರಿಗೆ ಇಷ್ಟ ಆಗುತ್ತೆ. ಯಾವ ರೀತಿಲೂ ತನ್ನ ಮೊಮ್ಮಕ್ಕಳಿಗೆ ಏನು ಅನ್ಯಾಯ ಆಗಲಿಲ್ಲ ಅನ್ನೋ ಒಂದು ಸಂತೋಷ ಕೂಡ ಇರುತ್ತೆ. ಇನ್ನು ಯುಧಿಷ್ಠಿರ ಕೃಷ್ಣನ ಕಡೆಗೆ ನೋಡ್ತಾನೆ. ಅವರ ಉದ್ಧಾರಕ ಅವನು, ಅವರ ಸಂರಕ್ಷಕ, ತಮ್ಮನ್ನು ಕಾಪಾಡಲಿಕ್ಕೆ ಬಂದಿದ್ದಾನೆ ಅಂತ ಅವನಿಗೆ ಅನಿಸುತ್ತೆ. ತಾತನ ಕಡೆ ನೋಡಿಕೊಂಡು ಕೃಷ್ಣ ಮುಂದುವರಿಸ್ತಾನೆ. ಪೂಜ್ಯ ತಾತ, ಬಹುಶಃ ಇಲ್ಲಿರೋ ಬ್ರಾಹ್ಮಣ ವಿದ್ವಾಂಸರು, ಕುರುಗಳು ಅಂದರೆ ಇಲ್ಲಿಯ ಸ್ಥಳೀಕರು, ಕ್ಷತ್ರಿಯರು, ಮಹಾಜನರು, ಕಾರ್ಯಗಾರರು, ಮಲ್ಲರು, ಇತರರು ತಮ್ಮ ಕುಟುಂಬಗಳ ಸಮೇತ ಪಾಂಡವರ ಜೊತೆಗೆ ಖಾಂಡವರ ಪ್ರಸ್ಥಕ್ಕೆ ಹೋಗಬೇಕು ಅಂತ ಆಸೆ ಪಡೋರು ಹೋಗಬಹುದಾ ಅಂತ ಕೇಳ್ತಾನೆ. ಆಗ ಅಲ್ಲಿದ್ದ ಜನಕ್ಕೆ ಸದ್ಯ ಈ ದುರ್ಯೋಧನನ ಪೀಡೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಒಂದು ದಾರಿ ಸಿಕ್ಕಿತು ಅಂದ್ಬಿಟ್ಟು ಎಲ್ರಿಗೂ ಸಂತೋಷ ಆಗತ್ತೆ. ಅಂದರೆ ಪಾಂಡವರ ರಾಜ್ಯಭಾರವನ್ನು ನಿರೀಕ್ಷೆ ಮಾಡ್ತಾ ಇದ್ದ ಜನಕ್ಕೆ ದುರ್ಯೋಧನ ಇಲ್ಲಿಗೆ ದೊರೆ ಅಂತ ಗೊತ್ತಾದಾಗ ಅವ್ರಿಗೆಲ್ಲ ಬರಸಿಡಿಲು ಬಡಿದಾಗ ಆಗುತ್ತೆ. ಆದರೆ ಈಗ ಕೃಷ್ಣನ ಮಾತಿನಿಂದ ಅವ್ರಿಗೆಲ್ಲ ಒಂದು ಸಂತೋಷದ ದಾರಿ ಕಾಣುತ್ತೆ, ತಾವೆಲ್ಲರೂ ಕೂಡ ಈ ಪಾಂಡವರ ಹಿಂದೆ ಹೋಗಬಹುದು ಅಂತ ಹೇಳ್ಬಿಟ್ಟು. ಆದರೆ ಈ ಮಾತಿನಿಂದ ದುರ್ಯೋಧನನಿಗೆ ಬರಸಿಡಿಲು ಬಡಿದಾಗತ್ತೆ. ಕೃಷ್ಣನ ಈ ಇಂದ್ರಜಾಲದ ವ್ಯಕ್ತಿತ್ವದ ಮುಂದೆ ಅವನ ಆಟ ಏನೂ ಸಾಗೋ ಹಾಗಿರೋದಿಲ್ಲ. ಇನ್ನು ಮಧ್ಯೆ ಬಾಯಿ ಹಾಕಿ ತಾನು ಏನು ಮಾಡಬಹುದು, ಇಲ್ಲ ಹೋಗೋ ಹಾಗಿಲ್ಲ ಅಂತ ಯಾರಿಗೂ ಹೇಳೋ ಹಾಗಿಲ್ಲ. ಏಕೆಂದರೆ ಎಲ್ಲ ಸಮಸ್ತನೂ ಭಾಗ ಅಂದ್ಬಿಟ್ಟು ತನ್ನ ತಂದೆನೇ ಒಪ್ಕೊಂಡಿದ್ದಾನೆ. ಹಾಗಾಗಿ ಪ್ರಜೆಗಳು ಕೂಡ ಭಾಗ ಅಂದರೆ ಅವ್ರಿಗೆ ಇಷ್ಟ ಇದ್ದವರು ಅಲ್ಲಿ ಹೋಗ್ಬೋದು, ಇಲ್ಲಿರೋಕ್ಕೆ ಇಷ್ಟ ಇರೋರು ಇಲ್ಲಿರಬಹುದು ಅಂತ. ದುಶ್ಯಾಸನನಿಗೆ ಇದನ್ನು ಕೇಳಿ ಮುಖ ಗಂಟಿಡುತ್ತೆ. ಶಕುನಿ ಕಿವಿ ಕೂಡ ನೆಟ್ಟಗಾಗತ್ವೆ. ಅಯ್ಯೋ, ಮತ್ತೆ ಈ ಉಪಾಯಗಾರ ಗೊಲ್ಲ ಬಂದುಬಿಟ್ನಲ್ಲ ಅಂತ ಅಂದ್ಕೊಳ್ತಾನೆ. ಆಗ ಭೀಷ್ಮರು ಕೃಷ್ಣನ ಕಡೆ ನೋಡಿಬಿಟ್ಟು ನಸುನಗುತ್ತಾರೆ. ಅರಣ್ಯವಾಸದ ಗಡೀಪಾರ ಆಗಿದ್ದಿದ್ದು ಪಾಂಡವರಿಗೆ, ಆದರೆ ಈ ಕೃಷ್ಣನ ಕೌಶಲದಿಂದ ಪಾಂಡವರ ವಿಜಯ ಆಗಿದೆ ಇದು. ಕುರುಗಳು ಹೊಸ ಸಾಮ್ರಾಜ್ಯವೊಂದನ್ನು ಕಟ್ಟಕ್ಕೆ ಹೋಗ್ತಾರೆ, ಈಗ ಪಾಂಡವರು ಕಟ್ಟಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನಿಸಿ ತಾತ ಹೇಳ್ತಾರೆ. ನಮ್ಮ ಕಂದ ಈ ಯುಧಿಷ್ಠಿರನ ಜೊತೆಯಲ್ಲಿ ಖಾಂಡವ ಪ್ರಸ್ಥಕ್ಕೆ ಹೋಗೋಕ್ಕೆ ಯಾರಿಗಿಷ್ಟ ಇದೆಯೋ ಅವ್ರಿಗೆ ಹಸ್ತಿನಾಪುರದಲ್ಲಿ ಪೂರ್ತಿ ಸ್ವಾತಂತ್ರ್ಯ ಇದೆ. ತಮ್ಮ ಸಕಲ ಐಶ್ವರ್ಯವನ್ನು, ತಮ್ಮ ಧನುಕರಗಳನ್ನು, ಕುದುರೆ ರಥಗಳನ್ನು, ತಮ್ಮ ಎಲ್ಲ ಸೊತ್ತನ್ನು ತಗೊಂಡು ಹೋಗಬಹುದು. ಬೇಕಾದರೆ ಅವರು ಹಸ್ತಿನಾಪುರದಲ್ಲಿ ಬಿಟ್ಟು ಹೋಗೋ ಮನೆಗಳ ಬೆಲೆಯನ್ನು ಈ ದುರ್ಯೋಧನ ಕಟ್ಟಿಕೊಡ್ತಾನೆ ಅಂತೇಳಿ ಹೇಳ್ತಾರೆ. ಅಂದರೆ ಆ ಜನಗಳೂ ಹೋಗ್ತಾರೆ, ಅವರ ಬುದ್ಧಿವಂತಿಕೆ, ಅವರ ಶಕ್ತಿ ಸಾಮರ್ಥ್ಯಗಳೂ ಹೋಗುತ್ತೆ. ಜೊತೆಗೆ ಅವರು ಇಲ್ಲಿ ಕಟ್ಕೊಂಡಿದ್ದ ಮನೆಗಳು, ಜಮೀನುಗಳ ಬೆಲೆಯನ್ನು ಕೂಡ ದುರ್ಯೋಧನ ಕೊಡಬೇಕು. ಈ ರೀತಿ ಪಾಂಡವರಿಗೆ ಯಾವುದೇ ಒಂದು ಅನ್ಯಾಯ ಆಗದೇ ಇರೋ ಹಾಗೆ ಕೃಷ್ಣ ಒಂದು ಉಪಾಯವನ್ನು ಮಾಡ್ತಾನೆ. ಆಮೇಲೆ ಪೀಠವನ್ನು ಬಿಟ್ಟು ಅಣ್ಣ ಬಲರಾಮನ ಹತ್ತಿರಕ್ಕೆ ಬಂದು ಕೃಷ್ಣ ಕಿವಿಯಲ್ಲಿ ಏನೋ ಮಾತಾಡ್ತಾನೆ. ಅರ್ಜುನನ ಹಿಂದೆ ಕೂತಿದ್ದ ಯಾದವ ಅತಿರಥಿ ಅಕ್ರೂರನನ್ನು ಕರೀತಾರೆ. ಅಣ್ಣ ತಮ್ಮ ಇಬ್ಬರು ಅವನ ಜೊತೆ ಏನೋ ಮಾತಾಡ್ತಾರೆ. ಸಭೆಯೆಲ್ಲ ಉಸಿರು ಬಿಗಿ ಹಿಡಿದು ಕಾದು ಕೂತ್ಕೊಂಡಿರುತ್ತೆ. ಬಲರಾಮನ ದರ್ಪದ ರೀತಿ, ಅವನ ಹರ್ಷದ ಮಂದಹಾಸ, ಕೃಷ್ಣನ ಗಾಂಭೀರ್ಯತೆ, ಅವನ ಶ್ರದ್ಧಾಭಕ್ತಿ, ಅವನು ಮಾತಾಡ್ತಂಥ ಕಣ್ಣುಗಳು, ಇವನ್ನೆಲ್ಲ ಸಭೆ ನೋಡ್ತಾ ಇರುತ್ತೆ. ಯಾವಾಗ ಅಂದರೆ ಕೃಷ್ಣ ಅಣ್ಣನ ಜೊತೆಗೆ ಮಾತಾಡ್ತಾ ಇದ್ದಾನೆ, ಏನು ಮಾತಾಡ್ತಾನೋ ಅದರ ಒಂದು ಪರಿಣಾಮ ಏನಾಗುತ್ತೆ ಅಂದ್ಬಿಟ್ಟು ಜನ ಎಲ್ಲ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.